ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಲಿಂಗಾಯತ ಪಂಚಮಸಾಲಿಯ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳ ಪಂಚಸೇನಾ ಜಿಲ್ಲಾ ಘಟಕದ ಅಧ್ಯಕ್ಷರು, ರಾಜ್ಯ ಹಾಗೂ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಸಭೆ ಜರುಗಿತು. ಬೆಳಗಾವಿಯ ಹನುಮಾನ್ ನಗರದ ಲಿಂಗಾಯತ ಪಂಚಮಸಾಲಿ ಗುರುವಿನ ಮನೆಯಲ್ಲಿ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಈ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಜೂನ್ 1ರಿಂದ ಎಲ್ಲ ಲಿಂಗಾಯತ ಸಮಾಜದ ಜನಪ್ರತಿನಿಧಿ ಶಾಸಕರ ಮನೆಗಳಿಗೆ ಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಸಹಸ್ರಾರು ಲಿಂಗಾಯತ ಪಂಚಮಸಾಲಿ ಬಾಂಧವರು ತೆರಳಿ ಜೂನ್ 15ರಂದು ನಡೆಯುವ ವಿಧಾನಸಭಾ ಅಧಿವೇಶನದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡುವಂತೆ ವಿಧಾನಸಭಾ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸುವಂತೆ ಆಗ್ರಹಪಡಿಸುವುದು, ಶಾಸಕರ ಅವರ ಒಪ್ಪಿಗೆ ಪಡೆಯುವ ಮೂಲಕ ಎಲ್ಲ ಪದಾಧಿಕಾರಿಗಳು ಈ ಒಂದು ನಿರ್ಣಯ ಕೈಗೊಂಡರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ RK Patil, ಯುವ ಘಟಕದ ಅಧ್ಯಕ್ಷ ಗುಂಡು ಪಾಟೀಲ್, ಮುಖಂಡರಾದ ಅಶೋಕ್, ಫಿರೋಜ್, ಬಾಗಲಕೋಟೆ, ಬಿಜಾಪುರ್, ಧಾರವಾಡ, ಗುಲ್ಬರ್ಗ, ಬೆಳಗಾವಿ ಸೇರಿದಂತೆ ಹಲವು ಜಿಲ್ಲೆಗಳ ಮುಖಂಡರು, ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಸಮಾಜದ ಶಾಸಕರ ಮನೆಯ ಒಳಗೆ ಅಧಿವೇಶನದಲ್ಲಿ ಮೀಸಲಾತಿ ಬಗ್ಗೆ ಪ್ರತಿಪಾದಿಸುವಂತೆ ಒತ್ತಾಯಿಸಿ ಅವ್ರಿಗೊಂದು ಆಗ್ರಹ ಪತ್ರ ಕೊಡಕತ್ತೀವಿ. ಎಲ್ಲರಿಗೂ ಮನವಿ ಪತ್ರ ಅಂದರೆ ಆಗ್ರಹ ಪತ್ರ. ನಮ್ಮ ಸಮಾಜದಿಂದ ಮತ್ತೆ ಅವ್ರಿಗೆ ಮನವಿ ಮಾಡ್ಕೊಂಡು ಕೆಲಸ ಅದು. ಈ ಒಂದು ವರ್ಷದಿಂದ ಯಾರೂ ಮಾತಾಡಿಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ಎಲ್ಲ ಶಾಸಕರಿಗೂ 1ನೇ ತಾರೀಕಿಂದ ಹೋಗ್ಬೇಕು. ಅದಕ್ಕಾಗಿ 1ನೇ ತಾರೀಕು ಬೆಳಗಾವಿ ಜಿಲ್ಲೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮತಕ್ಷೇತ್ರ ಆರಂಭವಾಗಿರ್ತಕ್ಕಂಥ ಆಗ್ರಹ ಪತ್ರದ ಅಭಿಯಾನ ಲಾಸ್ಟ್ ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಬಸವನಪಟ್ಟಿ ಯತ್ನಾಳ್ ಅವರ ಮನೆ 10ನೇ ತಾರೀಕಿಗೆ ಮುಕ್ತಾಯಗೊಳ್ಳುತ್ತದೆ. ಪ್ರತಿದಿನ ಇಬ್ಬರು ಶಾಸಕರ ಮನೆಗೆ ಹೋಗ್ಬೇಕಂತ ಅವರ ಶಾಸಕರ ಮನೆ ಒಳಗೆ ಹೋಗಿ ನೀವು ಈ ಸಲ ಅಧಿವೇಶನ ಮಾತಾಡಿ ಅಂತ ನಾವೆಲ್ಲ ಆಗ್ರಹ ಮಾಡ್ತೀವಿ. ಅವ್ರು ಆಯ್ತು ಮಾತಾಡಿ ಒಪ್ಪಿಗೆ ಕೊಡಬೇಕು. ಅವ್ರು ಒಪ್ಪಿಗೆ ಕೊಡೋವರೆಗೂ ಅಲ್ಲೇ ಕುತ್ಕೊಳ್ಬೇಕು ಅಂತ ಒಂದು ಆಲೋಚನೆ. ಒಪ್ಪಿಗೆ ಕೊಟ್ಟ ಮೇಲೆ ಅವ್ರ ಮೇಲೆ ಚಹಾ ಪಾನಿಗೆ ಅಂತ ಕೊಡೋದು. ಈ ರೀತಿಯಾಗಿ ಒಂದು ಒತ್ತಡ ಹಾಕಬೇಕು. ಯಾಕಂದ್ರೆ 15 ತಾರೀಕಿಂದ ಅಧಿವೇಶನ ಶುರುವಾಗ್ತೈತಿ. ಅಧಿವೇಶನದಲ್ಲಿ ನಮ್ಮೆಲ್ಲ ಸಮಾಜಶಾಸ್ತ್ರ ಪಕ್ಷಾತೀತವಾಗಿ, ಹಿಂದೆ ಯಾವ ರೀತಿ ಪಕ್ಷಾತೀತವಾಗಿ ಮಾತಾಡ್ತಾ ಇದ್ರು ಆ ರೀತಿ ಎಲ್ಲರೂ ಪಕ್ಷಾತೀತವಾಗಿ ಮಾತಾಡಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಈ ರೀತಿ ಮಾಡಲಾಗ್ತಿದೆ. ಆ ಪ್ರಕಾರವಾಗಿ ನಾನು ಸರಿ ಹೇಳ್ಬಿಡ್ತೀನಿ.
ಅಲ್ಲೇ ಚಾಲನೆ ಆಗುತ್ತೆ. ಮಧ್ಯಾಹ್ನ ನಮ್ಮ ಪುತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮನೆ. 2ನೇ ತಾರೀಕು ಚಿಕ್ಕೋಡಿ MLA Ganesh Hukkeri. 2ನೇ ತಾರೀಕು ಮಧ್ಯಾಹ್ನ ಕಾಗವಾಡ MLA Raju Kage. 3ನೇ ತಾರೀಕು ಬೆಳಗ್ಗೆ ಧಾರವಾಡದ MLA Vinay Kulkarni. 3ನೇ ತಾರೀಕು ಮಧ್ಯಾಹ್ನ ಹುಬ್ಬಳ್ಳಿ MLA ನಮ್ಮ ಅರವಿಂದ್ ಬೆಲ್ಲದು. 4ನೇ ತಾರೀಕು ಬೆಳಗ್ಗೆ ಕುಂದಗೋಳ MLA MR ಪಾಟೀಲರು. ಮಧ್ಯಾಹ್ನ ನಮ್ಮ ನರಗುಂದದ CC ಪಾಟೀಲರು. 6ನೇ ತಾರೀಕು ಗುಲ್ಬರ್ಗದ, 5ನೇ ತಾರೀಕು ಶಿವಮೊಗ್ಗದ MLA ಚನ್ನಬಸಪ್ಪರು. 6ನೇ ತಾರೀಕು ಗುಲ್ಬರ್ಗ ಅಫ್ಜಲ್ಪುರ MLA MY ಪಾಟೀಲರು. ಮಧ್ಯಾಹ್ನ ಆಳಂದದ BR ಪಾಟೀಲರು. 7ನೇ ತಾರೀಕು ಬೆಳಗ್ಗೆ ಗುಲ್ಬರ್ಗದ ಅಲ್ಲಂಪುರ ಪಾಟೀಲರು. 7ನೇ ತಾರೀಕು ಮಧ್ಯಾಹ್ನ ಬಸವ ಕಲ್ಯಾಣದ ಶರಣು ಸಲಗರ್. 8ನೇ ತಾರೀಕು ಬೆಳಗ್ಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಕಾಶಪ್ಪನವರ ಮನೆಗೆ. ಮಧ್ಯಾಹ್ನ ತೇರದಾಳ ನಮ್ಮ ಸಿದ್ದು ಸವದಿಯವರ 8ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ. 9ನೇ ತಾರೀಕು ಬೆಳಗ್ಗೆ ಸಿಂದಗಿ ಅಶೋಕ್ ಮನಗೂಳಿ ಕ್ಷೇತ್ರ. 9 ತಾರೀಕು ಮಧ್ಯಾಹ್ನ ದೇವರಹಿಪ್ಪರಗಿ ರಾಜುಗೌಡ ಪಾಟೀಲರು. 10ನೇ ತಾರೀಕು ಬೆಳಗ್ಗೆ ಬಸವನ ಬಾಗೇವಾಡಿ ಶಿವನ್ ಪಾಟೀಲರು. 10ನೇ ತಾರೀಕು ಸಾಯಂಕಾಲ ಬಸವನ ಪಾಟೀಲ್ ಯತ್ನಾಳವರ ಮನೆ. ಈ ರೀತಿಯಾಗಿ ಪ್ರತಿದಿನ ಎಲ್ಲ ಶಾಸಕರ ಮನೆಯ ಒಳಗಡೆ ಮೀಸಲಾತಿ ಹಕ್ಕೊತ್ತಾಯಿಸಿ ಆಗ್ರಹ ಪತ್ರ ಕೊಡುವಂಥ ಒಂದು ಹೋರಾಟ.
ಆಯಾ ಜಿಲ್ಲಾ
ಜಿಲ್ಲೆ ಅವತ್ತೇನು ಎಲ್ಲ ಪದಾಧಿಕಾರಿಗಳು, ಸಮಾಜ ಬಾಂಧವರು, ನಾಡಿನ ಜನತೆ ಎಲ್ಲರೂ ಭಾಗವಹಿಸಿ, ಕೇವಲ ಆ ಜಿಲ್ಲೆಯರಷ್ಟೇ ಅಲ್ಲ.
ಪದಾಧಿಕಾರಿಗಳು ಎಲ್ಲ ಬರ್ಬೇಕು. ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.